ಲೇ ಇದೇನೇ ಲೇ ಅಂಬುಜಿ.
ಹಾಯ್ ಎಲ್ಲರಿಗೂ ನಮಸ್ಕಾರ. ಇಷ್ಟು ದಿನದಿಂದ 7 ವೀಡಿಯೋ ಆಗ್ತಿದ್ದೆ, ಇವತ್ತಿಂದ 5 ವೀಡಿಯೋ ಆಗ್ತಾಯಿದ್ದೀನಿ. ಮತ್ತು ಆಮೇಲೆ 5 ವೀಡಿಯೋ ಹಾಕಿದ್ಮೇಲೆ ಇನ್ನೂ 2 ವೀಡಿಯೋ ಬಾಕಿ ಇದೆ ಬಾಕಿ ಇದೆ ಅಂತ ಕೇಳ್ತೀರಾ. ಅದಕ್ಕೆ ಮುಂಚೆನೇ ತಿಳಿಸ್ಬಿಟ್ರೆ ಒಳ್ಳೇದಾಗುತ್ತಲ್ಲ. ಇನ್ನು ಮುಂದೆ 5 ವೀಡಿಯೋ ಹಾಕ್ತೀನಿ.
ಸವಜ ಬನ್ನಿರ್ ನೀನು, ಬನ್ನಿರ, ಮಾನವಾಗಿ ಬನ್ನಿರ. ನಾನು ನೀನು ಒಯ್ರಲ್ಲ ಬಿಡಲ್ಲ. ಇವತ್ತು ನಿನ್ನನ್ನು ನಾನು ಎತ್ತಿ ಬಿಡೋದು, ಎತ್ತಿ ಒಯ್ದೆ ನನ್ನ. ನಿನ್ನಂತೂ ಬಿಡಲ್ಲ ನಾನು.
ಹೋಗೆ, ಬಾಯಿ ಮುಚ್ಕೊಂಡು ಹೋಗುವ.
ಬಿಡಲ್ಲ, ಬಿಡಲ್ಲ.
ಬಿಡ ಸೀರೆನಾ? ಸೀರೆ ಬಿಡ.
ಬಿಡಲ್ಲ ಅಂದ್ರೆ ಬಿಡಲ್ಲ.
ಸಾವಿತ್ರಿ, ಸಾವಿತ್ರಿ, ಯಾಕಕ್ಕ ಸರೋಜಕ್ಕ ಈ ಕಡೆ ಇವಳು ಸೀರೆ ಹಿಡ್ಕೊಂಡು ಹೇಳ್ತಾ ಇರೋದು? ಬಿಡ, ಯಾಕ ಬಿಡಮ್ಮ.
ಸಾವಿತ್ರಿ, ಎತ್ತಿ ಬಿಡೋದು ನಾನು ಅಡಿಗೆ.
ಬರ್ತೀನಿ ಬಿಡು ಬಿಡ. ಹಂಗೆಲ್ಲ ಮಾಡ್ಕುಡ್ದು. ಯಾಕೆ ನೀನು ಇಷ್ಟೊಂದು ತೀಟಾಗಿ ಹೋಗಿದ್ಯಾ? ಹಾ,
ಸವಜಿ ನಾನು ಉಯ್ಯು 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 ಸಾವಿತಮ್ಮ, ಅದಕ್ಕೆ ಒಯ್ಯೋದು ನಾನು.
ಸುಮ್ಮನೆ ಇರ್ಬೇಕು, ಅವ್ರವ್ರು ಮಾಡಿದ್ದು ಅವ್ರು ಅನುಭವಿಸ್ತಾರೆ. ಹಂಗೆಲ್ಲ ಮಾಡ್ಕುಡ್ದು. ಯಾಕೆ ನೀನು ಅಂತ ಕೆಟ್ಟ ಬುದ್ಧಿಗಳೆಲ್ಲ ಕಲಿತಾ ಇದೀಯಾ? ಹಾ.
ಏ ಲೇ ಸಾವಿತ್ರಿ, ಅವಳು ಏನೋ ಕಳ್ಳಿ, ನಿಮ್ಮ ಅತ್ತೆ ನೋಡಿ.
ನಮ್ಮತ್ತೆ ಎಲ್ಲವಳೆ?
ಅಗಳ ಅಗಳ ಅಲ್ಲಿ ಮೇಲೆ ನೋಡಿ.
ಅಯ್ಯೋ, ಇದ್ಯಾಕತ್ತೆ ಅಲ್ಲೋಗವಳೆ?
ಈಗ ಇವಳೇ ಸ್ನೇಹ ಬಿಸಾಕ್ಬಿಟ್ಲೆತ್ತೆ.
ಅಯ್ಯೋ, ಇಳಿಸ್ಕೊಂಡತ್ತೆ ಕೆಳಕೆನ ಬಿದ್ರಂತ ತಲೆ ಇತ್ತದ.
ಏ ತೇಜಿ, ನಾಮನ ತೊತ್ತಿರ ತೆತ್ತಿ ಎಲ್ಲ ಬೇಕಾಗುತ್ತೆ ಬಿಡಿನ ಎದ್ದೇಳೆ. ಅಯ್ಯೋ, ಅದಿದಂತಡು ಮತ್ತೊಂದು. ಎದ್ದೇಳು, ಎದ್ದೇಳು, ಬಿಡಿನ ಎದ್ದೇಳು. ಬಾಡ, ಅದಿದಂತಡ. ಏ, ನರಿ, ನರಿ.
ಓ ಸರೋಜಕ್ಕ, ಮೆಟ್ಟಿಗಿಟ್ಟು ಹಾಕಿ ನಿಧಾನವಾಗಿ ಇಳಿಸ್ಕೊ ಹೋಗಕ್ಕ. ಅಯ್ಯೋ, ಸಾಲಿ ಕದಿರ್ತು ಅವ್ರದಂದ್ರ ಆಡಿ. ಅಯ್ಯೋ.
ಲೇ ಇದಕ್ಕೆ ಹಿಂಗೆ ನಿಂತ್ಕೊಂಡಿದ್ರಿ ಲೇ ಸಾವಿತ್ರಿ?
ಅಯ್ಯೋ, ಮ್ಯಾಲಕ್ ನೋಡಪ್ಪ, ನಿಮ್ಮ ಅಮ್ಮನ ಅಲ್ಲವಳೆ.
ಮಾವು ಅದಕ್ಕಮ್ಮ ಅಲ್ಲಿದ್ಯಾ? ನಿಂಗೇನು ಮಾಡಕ್ಕೇನು ಕೆಲ್ಸ ಇಲ್ಲ?
ಶಿಕೊನೆ ಬಂದೇನೋ, ನಿಧಾನವಾಗಿ ಹಂಗೆ ಇಳಿಸ್ಕೊ ಬಾರೋ ನನ್ನ. ಅಯ್ಯೋ, ಬೆನ್ನೆಲ್ಲ ನೋಯ್ತದು.
ಅದೇ ಅಲ್ಕೋಗಿದ್ ನೀನು?
ಅಯ್ಯೋ, ಆಮೇಲೆ ಹೇಳ್ತೀನಿ, ಹಂಗೆ ಇಳಿಸ್ಕೊ ಬಾರ.
ಇರೋ ಮೆಟ್ಟೆತ್ಕೊಂಬರ್ತೀನಿ. ಥೂ, ಇವತ್ತೊಂದು ಸಾವು, ಎಲ್ಕನ ಓಡ್ಬೇಕು ದೂರ ಇವತ್ತೊಂದು ತಲ್ಲೋನಂಕ.
ಅಯ್ಯೋ, ಈ ಮನೆಗೆ ಅದೇನು ನಡೀತಾ ಇದ್ರೋ ಅದೇನು ಕತೆ ನಂಗಂತೂ ತಿಳಿತಾ ಇಲ್ಲ. ಬಂದೇನಾ?
ಬಾ ಮುಚ್ಕೊಂಡು ಅಲ್ಲಿದ್ರೆ ಸರಿ, ಇಲ್ಲಿ ಹೇಳಕ್ ಕೆಳಕ್ ಹೋಗ್ಬಿಡ್ತೀನಿ. ಅಯ್ಯೋ, ಅದು ಯಾಕಲ್ಲೇ ಅಕ್ಕಿ ಮೂಟಿನ ಬಿಸಾಕ್ತಂಗ ಹಂಗೆ ಬಿಸಾಕ್ಬಿಟ್ಟೆ? ನಿಂಗೇನು ಮಾಡಕ್ಕೇನು ಕೆಲ್ಸಗಳಿಲ್ಲ ಮನೆಗ್ಲಾಗ? ಹಾಂ, ಕೆಲ್ಸಗಳಿಲ್ಲ ಹೇಳ. ನಾವು ಅಪ್ಪನ ಬರ್ಲಿರು, ಹೇಳ್ತೀನಿ ಇರು.
ಲೇ, ನಾವೇನ ಮಾಡಿದ್ರೆ? ನಾವೇನ್ ಮಾಡಿದ್ರೆ? ಓ, ಇವ್ನು ನೋಡಿ ಹಂಗೆ ಹೇಳ್ತಾನೆ.
ಅಮ್ಮನ ಏನಕ್ಕ ಮ್ಯಾಲಕ್ಕೆ ಎತ್ತಿರೋದು ಎಲ್ಲಾರು ಸೇರ್ಕೊಂಡು? ಅಯ್ಯೋ, ಅವಳಲ್ಲೋ ಮ್ಯಾಲಕ್ಕೆ ಎಕ್ಕಿದ್ವು, ಅವಳು ಸ್ನೇಹ ಬಿಸಾಕಿದ್ವು. ಸ್ನೇಹ ಬಿಸಾಕಿದ್ಲು ಅಂತ ಒಂದು ಕಿತ ಹೇಳ್ತೀರಿ, ಕಾರುಣ್ಯ ಬಿಸಾಕಿದ್ಲು ಅಂತ ಒಂದು ಕಿತ ಹೇಳ್ತೀರಿ. ನಿಮ್ಗೆಲ್ಲ ಹುಚ್ಚಿಗ್ಲಿಟ್ಟು ಬಿಡ್ತದೆ, ಎಲ್ಲ ಹುಚ್ಚಿರ್ಸಂತ ಆಗೋಗ್ಬಿಟ್ಟದೆ.
ಅಯ್ಯೋ ಅಕ್ಕ, ಮೆಟ್ಟು ಮೇಲೆ ಹಾಕ್ಬಿಟ್ನಕ್ಕ.
ಲೇ ಎದ್ದೇಳೆ, ನಿಧಾನವಾಗಿ ಎದ್ದೇಳೆ.
ಆತಾ ಇಲ್ಲಕ್ಕ, ನನ್ನ ಕೈಗೆ ಎದ್ದೇಳಕ್ ಆಗ್ತಾ ಇಲ್ಲ.
ಬೆನ್ನು ಮೂಳೆ ಹಿಡ್ಕೊಬಿಟ್ಟದಕ್ಕ.
ಏ ಹಿಡ್ಕೊ ಬರ್ರಿ ಹಂಗೆ ಇಬ್ರು. ಆ ಮಂಚದ ಮೇಲೆ ಹಂಗೆ ಮಲಗ್ಸಾನ.
ಯಾವ್ದು ಕರ್ಮ.
ಎತ್ಕೊಳ್ರೆ. ಬೆಳೆ ಮೂಲೆ ಅದು ಇಲ್ಲ ಮುರಿದೋಗ್ಬಿಟ್ಟದು, ಇನ್ನ ಏನೇನು ಕಾತದು ಇವಳು ಅಟ್ಟುದ್ದೋಗ. ಎತ್ಕೊಳಕ್ ಎತ್ಕೊಳಕ್ ಅದು ಎತ್ತ ಗಿರ್ಗ್ಲಾಕ್ ಬಿಸಾಕ್ ಹೋಗ್ರಿ, ಅಲ್ಲೇ ಇರ್ಲಿ. ಲೇ ಮುಚ್ಚ ನಿನ್ ಬಾಯೇ, ಬಾಯಿ ಮುಚ್ಕೊಂಡೇ ಇರೋದು. ಸರಸ್ವತಿ.
ಆ ಬಾ ನಗು.
ಏನ್ ಮಾಡ್ತಿದ್ಯಾ ಇಲ್ಲಿ ಹುಡುಗ್ರಲ್ಲಿ?
ಕೈಲಾಸು ಮಕ್ಕನವನೇ ತಾಡುನ್ಯ ತಾಮಚಮ್ಮನ ಮನೆಗೆ ಹೋಗ್ಲೆ. ಹ್ಞೂ, ಅದೇ ತುಬ್ಬಿ ಮಗಳು ಗುಬ್ಬಿಕ ಮಗು ಐತೆ.
ಹೌದೇ? ಏನ್ ಮಗು?
ಗಂಡು ಮಗು.
ನಿನ್ನ ಹತ್ರ ಏನೋ ಕೇಳ್ಬೇಕಂತೆ ಸರಸ್ವತಿ.
ನನ್ನ ಹತ್ರನಾ? ಏನ್ ಕೇಳ ನಗು? ನನ್ನ ಹತ್ರ ಕೇಳಕ, ನನ್ನ ಕೇಳಕ ನೀನು ಏನ್ ಹೇಳ?
ಒಂದ್ ಸ್ವಲ್ಪ ದಿವಸ ಬೇರೆ ಊರಲ್ಲಿ ಹೋಗಿ ಇರೋಣ ಅಂತ ಸರಸ್ವತಿ.
ಯಾಕ್ ನಗು, ಏನಾತ?
ಏನಿಲ್ಲ, ನಾನು ಹುಟ್ಟಾಗಿಂದ ಇದೇ ಊರಾಗೆ ಇದ್ದೀನಿ, ನೀನು ಹುಟ್ಟಾಗಿಂದ ಇದೇ ಊರಾಗೆ ಇದೀಯಾ. ಒಂದ್ ಸ್ವಲ್ಪ ದಿವಸ ಬೇರೆ ಊರಿಗೆ ಹೋಗೋಣ ಅಂತ. ಇವಾಗ ರಜೆಗಳು ಮುಗಿತಾನೆ, ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಬೇರೆ ಊರಿಗೆ ಹೋಗೋಣ ಅಂತ. ಮಕ್ಕಳಿಗೂ ವಾತಾವರಣ ಚೇಂಜ್ ಆದಂಗೆ ಆಗ್ತೈತೆ, ಅವ್ರಿಗೂ ಸ್ವಲ್ಪ ಖುಷಿ ಇರ್ತೈತಲ್ಲ. ಹಾಂ, ನೀನು ಕೇಳ್ಬಿಟ್ಟು ಟ್ರಾನ್ಸ್ಫರ್ ಮಾಡಿಸ್ಕೊಳಕ್ಕೆ ಓಡಾಡೋಣ ಅಂತ. ಏನು ಹೇಳ್ತೀಯ ಸರಸ್ವತಿ?
ನಾನು ನಿನ್ನ ಹತ್ರ ಈ ಮಾತು ಕೇಳ್ಬೇಕು ಅಂತ ಕಂಡಿದ್ದೆ ನಗು. ಒಂದ್ ಸ್ವಲ್ಪ ದಿನ ಎಲ್ಲಡ ನಾವು ಬೇಡ ಉಳ್ಕುವ ನನ್ನರಿ, ಏನ್ ಇತ್ತಿತ್ತೂರಾಗೆ ಇರೋದು?
ಮನೆ ಬೀಗ ಹಾಕ್ಬಿಡೋಣ. ತೋಟ ಎಲ್ಲನೂ ಇಲ್ಲ ಮಾವನವರನ್ನ ಮಾಡ್ಕೊಂಡ್ಲಿ, ಇಲ್ಲ ರುದ್ರನವರಾದ್ರೂ ಮಾಡ್ಕೊಂಡ್ಲೆ ಆಯ್ತಾ? ಹೋಗೋಣ, ಒಂದು ಸ್ವಲ್ಪ ದಿವಸ ಬೇರೆ ಊರಲ್ಲಿ ಇರೋಣ. ವಾತಾವರಣ ಚೇಂಜ್ ಆದರೆ ನಮಗೂ ಒಂದು ಸ್ವಲ್ಪ ಖುಷಿ ಇರ್ತೈತಲ್ಲ, ಹೊಸ ಊರು ಹೊಸ ಜನ. ಹಾಂ, ನಿಂಗೇನು ಬೇಜಾರಿಲ್ಲ ತಾನೇ ನಮ್ಮ ಅಮ್ಮನವರಿಂದ ಕರ್ಕೊಂಡೋಗ್ತಾವನೆ ಅಂತ?
ಅಯ್ಯೋ ಯಾಯಮ್ಮನ ಯಾಡ ಬಿಡು ನಗು. ಅವ್ರವ್ರ ಜೀವನ ಅವ್ರವ್ರ್ಕ, ಅವ್ರವ್ರ ಬತ್ತೋದು ಅವ್ರವ್ರ ನೋಡ್ಕೊಬೇಕಷ್ಟೇ. ಯಾಯಮ್ಮನೂ ಇಲ್ಲ, ಯಾಡು ಇಲ್ಲ, ಏನಕ್ಕ ಬೇಕು ಯಾಡಿಗೆ ಯಾಡು ಇಲ್ಲ ಇವಾಗಿನ ಕಾಲದಾಗ ಬಿಡು ನಗು. ಸುಮ್ಮನೆ ನಾವೇ ಅನ್ಕೊಳೋದಷ್ಟೇ, ಅಯ್ಯೋ ನಮ್ಮ ಅಮ್ಮನು ನಾವು ಹತ್ತಿದೆ ನಮ್ಮ ಅಣ್ಣು ಅಂತ. ಅವ್ರಿಗೆಲ್ಲ ನಮ್ಮ ಮೇಲೆ ಪ್ರೀತಿನೇ ಇರಲ್ಲ.
ಯಾಕೆ ಸರಸ್ವತಿ, ಏನಾಯ್ತು?
ಏನು ಆಯಿಲ್ಲ, ಅಲ್ಲ ಏತಾಡೋದಷ್ಟೇ. ನಾನು ಏತಾಣೆ ಎಲ್ಲ ನಾವು ಬೇಡ ಹುಡ್ಕೋಣ ಅಂತ ಎಲ್ಲ ಅನ್ಕನ್ನೆ. ನೀನು ಅನ್ನೋದ ನಮ್ಮ ಅಪ್ಪನು ನಮ್ಮ ಅಮ್ಮನ ಅವಡೆ ಸರಸ್ವತಿ ಹಿಂಗೆ ಹೇಳ್ತಾಳೆ ಅಂತ ಬೇಜಾರು ಮಾಡ್ಕಂತಿ ಅಂತ ನಾನು ಸುಮ್ಮನೆ ಇದ್ದೆ. ಇವಾಗ ನೀನೇ ಹೇಳ್ದಲ್ಲ. ಹ್ಞೂ ನಡಿ ಹೋಗೋಣ. ಹೋಗು ಬೇಡ ಹುಡಕ ಚಾಂಚಾಡು ಮಾಕ ಹೋಗೋಣ ನಾವು ಮಕ್ಕಳು ಕಕ್ಕಂದು. ಮನೆ ಬೀಗ ಕಡೆ ಚೆನ್ನಾಗಿರಲ್ಲ ನಗು. ಮನೆ ಬೀಗ ಹಾಕ್ಬಿಟ್ಟು ನಮ್ಮ ಅಪ್ಪನ ಕೈ ತುತ್ತುಡೋಣ. ಯಾಕಂದ್ರೆ ಮನೆ ಹಂಗೆ ಬಿತ್ತಿಡ ಮಳೆಗಿಲ ಬಂದಡೆ ಅದು ಇದು ಪಜೀತಿ ಆಗ್ತದೆ. ಕ್ಲೀನ್ ಮಾರಿಲ್ಲ ಅಂತಂದ್ರೆ ಇದಾಗ್ತದೆ. ಅವರೇ ಎಡನ ಬಂದು ಓಡಾಡ್ಕೊಂಡು ಹೋಲಿ. ಮನೆ ಬೀಗ ಹಾಕಿದ್ರೆ ನಮ್ಮ ಅಪ್ಪನ ಕೈ ತುತ್ತಿಡೋಣ.
ಆಯ್ತು ಸರಸ್ವತಿ, ಹಂಗೆ ಮಾಡೋಣ ಬಿಡು. ಇನ್ನು ಬೀಗ ಹಾಕೈತೆ ಅಂತ ತಿಳ್ಕೊಂಡ್ರೆ ಇನ್ಯಾಕ ಕಳ್ಳರು ಅವರು ಇವರು ನುಗ್ಗೋದೆಲ್ಲ ಇರ್ತದೆ. ಇವ್ರು ಯಾರೋ ಒಬ್ರು ಓಡಾಡ್ತಾ ಇದ್ರೆ ಅವ್ರಿಗೂ ಒಂದು ದಿಗ್ಲು ಭಯ ಇರ್ತೈತೆ. ಹಂಗೆ ಮಾಡೋಣ. ಹಾಂ, ನಾನು ನಾಳೆ ಬೆಳಗ್ಗೆನ ಬೆಂಗಳೂರಿಗೆ ಹೋಗಿ ಬರ್ತೀನಿ.
ಹ್ಞೂ ತಡಿ ನಗು, ಹಂಗೆ ಮಾರು. ಬೇಡ ಹುಡ್ಕ ಚಾಂಚಾಡು ಮಾಚುಕೋ ದೂಡ ಹುಡ್ಕ ಮಾಚಂಬಿಡು. ಹಾ.
ದೂರನಾ?
ಹ್ಞೂ ಜಾಸ್ತಿ ದೂಡ ಹುಡ್ಕ ಮಾಚಂಬಿಡು. ಯಾವಾಗಣ ನಮ್ಮ ಅಪ್ಪನ ನೋಡಕ ಮಾತಾಡಕ ಬಡಣ.
ಇಲ್ಲ, ನನ್ನ ಹತ್ರ ನೀನೇನೋ ಮುಚ್ಚಿಕ್ತಾ ಇದೀಯ, ಏನಾಯ್ತು ಸರಸ್ವತಿ?
ಅಯ್ಯೋ, ಮುತ್ತಿತ್ತಂತ ಅಂತದ್ದು ಏನು ನಗು? ಏನಿಲ್ಲ, ನಿನ್ನ ಹತ್ರ ಮುತ್ತಿತ್ತು ನಾನು ಏನು ಮಾರಲಿ? ಆ ನರಿ ಓಣ ಬೇಡ ಹುಡುಕ, ನಿನ್ನ ಆತನೂ ಅದೇ ನನ್ನ ಆತನೂ ಅದೇ, ನರಿ ಓಣ. ಅಲ್ಲಿ ಮಳೆ ಅಲ್ಲ.
ಮನೆ ನಾವೇ ಬಾಡಿಗೆ ಜನಕನ ತಗೊಬೇಕು.
ಹ್ಞೂ ತಾತ, ನನ್ ನರಿ ಮನೆಗಿರೋದು ಒರವೆ ದುಡ್ಡು ಎಲ್ಲ ನಾವು ಬ್ಯಾಂಕಕ್ಕೆ ಹಾಕ್ಬೋರು ನಗು, ಮನೆಗೆ ಏನು ಇಕ್ಕೋದ್ ಬೇಡ.
ಹ್ಞೂ ಸರಿ ಆಯಿತು, ಎಲ್ಲ ಬ್ಯಾಂಕಿಗೆ ಹಾಕ್ಬಿಡೋಣ. ಹ್ಞೂ, ನಮಗೆ ಎಷ್ಟು ಬೇಕೋ ಅಷ್ಟು ಎತ್ಕೊಂಡು ಹೋಗೋಣ, ಆಯಿತಾ?
ಹ್ಞೂ ಚಡಿ ನಗು, ಆತು.
ನಾನು ಬೆಳಗ್ಗೆ ಬೆಂಗಳೂರಿಗೆ ಹೋಗಿ ಬರ್ತೀನಿ.
ಹ್ಞೂ ಚಡಿ ಆತು.
ನಿಮ್ಮ ಅಪ್ಪನೇನಾದ್ರು ಬೇಜಾರು ಮಾಡ್ಕೊಂತಾರೇನೋ?
ಯಾವರ ನಮ್ಮ ಅಪ್ಪನ್ಕ ನೀನೇ ಚಾಚಾರು ಮಾಡ್ಕೊಂಡಿರೋದು ಅಂತ ಅವಳೇ ಟೆಂಟಡು ಮಾಡಿಬಿಟ್ಟವ್ರೆ ಅಂತ ಹೇಳು. ನೀನ್ ಮಾತಾಡಿರೋದು ಅಂತ ಹೇಳ್ಬರ ನಗು, ನಮ್ಮ ಅಪ್ಪನ ಬೆದಾಡ ಮಗಂತಾನೆ.
ಹೌದಾ?
ಬೆದಾಡ ಮಗಂತಾನೆ, ಹೇಳರ ನೀನ.
ಸರಿ ಆಯಿತು.
ಚಬರ್ತಿ ಅತ್ತೆ, ಚಬರ್ತಿ ಅತ್ತೆ, ಬಾಡ ಆದಿತ್ಯಂತಡ ಎಲ್ಲ ತಾರಣ್ಯ. ಏ ಕಾಮಾಚಮ್ಮನ ಮನೆಗ ಹೋಲ, ಇನ್ನ ಬಂದಿಲ್ಲ. ಯಾಕ? ಚಾಯಿ ಬನ್ನಲ್ಲ. ಏಯ್ ತಾಯಿ, ಬಾಡ ಇಲ್ಲಿ. ಬಾಡ ಇಲ್ಲ, ನಾನು ನಿಮ್ಮ ಮನೆಕ ಇಲ್ಲಿ ಬರಲೇ, ನಾವು ಬೇಡ ಹುಡ್ಕ ಓದ್ತಾ ಇದ್ದೀರಿ, ಇನ್ನು ಇಲ್ಲಿರಲ್ಲ. ಯಾಕ ಚಪಾತಿ ಅತ್ತೆ, ಏನಾತ? ನಿಮ್ಮಂತತಿ ಇನ್ಮೇಲೆ ನೆಮ್ಮದಿಯಾಗಿಲ್ಲಿ, ನಾವು ಬೇಡ ಹುಡ್ಕ ಓದ್ತಾ ಇದ್ದೀರಿ. ಯಾಕ ಚಪಾತಿ ಅತ್ತೆ, ಬೇಡ ಹುಡ್ಕ ಓದ್ತಾ ಇರೋದು ನೀವು? ನಿಮ್ಮಂತತಿ ಆರಾಮಾಗಿ ಇಲ್ಲಿ ಅಂತ. ಏ ಹಂಗೆಲ್ಲ ಮಾಡ್ಬೇಡ, ಕಲಿ ಇಲ್ಲಿ. ನಂಗ ಜೊತೆಗ ಜಗಳ ಮಾಡಕ್ಕೆ ಯಾರು ಇಲ್ಲ, ತಾರುಣ್ಯ ಇರ್ಬೇಕು. ಚೂರು ನಂಜ ಬಣ್ಣಗ ಬತ್ತಲ ಬಿಡು ತಾರುಣ್ಯ. ಅವಾಗ ಜಗಳ ಮಾರಿರಂತೆ. ಎಲ್ಲ ಅಂತಿದೆ ಮಾರಿ ಕೆಟ್ಟ ಇವಾಗ. ಲೇ ನರಿಯ, ನಾವು ಅನ್ನ ತುತ್ತಿಗೆ ಟೈಮ್ ಆಯಿತು, ಇನ್ನೇನು ಮಾಡಕ್ಕಾಗಲ್ಲ. ಅದು ಅದು ಆಯ್ತೇನಾ? ಹ್ಞೂ ನರಿ, ಆಯ್ತು. ಅಂತಿದ್ದೀನ ಬೆಳಗ್ಗೆ ಹೋಗಿ ನನ್ನ ಮನೆಕ ಒಯ್ಯ. ಚಬರ್ತಿ ಅತ್ತೆ, ನಾವು ಹೋಗ್ತೀವಿ ಮನೆಕ. ಯಾಕೆ ಇಡೇ ಒಯ್ಯ ಊಟ ನಾನು? ಬೇಡ ಬೇಡ, ನಮ್ಮ ಲಪ್ಪನ ಬೇಜಾರು ಮಾಡ್ತಾನೆ ಮಾಡ್ಕೊಂತಾನೆ. ನನ್ನ ಮೇಲೆ ಪ್ರೀತಿ ಜಾಸ್ತಿ ಇಲ್ಲ. ಆಡು ಒಂದು ತಳಪ ದಿನ ನಾವು ಬೇಡ ಹುಡ್ಕ ಒಯ್ಕು. ನಗು ಚಂಚಡ ಮಾಡ್ಕೊಂಬಲ್ಲಿ ಒತ್ತಡನ ಬೇಡ ಹುಡ್ಕ.
ಲೇ, ಯಾರವಳು? ಸ್ನೇಹ, ನಿಂತ್ಕೊಳ್ಳ ಅಲ್ಲೇ.
ಯಾಕಮ್ಮ? ಯಾಕೆಲ್ಲ?
ನನ್ನ ಮೊಮ್ಮಗಳು ನಿಮ್ಮ ಮನೆ ಹತ್ರಕ್ಕೆ ಬಂದಿದ್ರೆ ಅವಳನ್ನ ಕೈ ಇಸ್ಕು ಕಾಲಿಸ್ಕೊಂತಿ ಅಂತಲ್ಲ ಸುಪ್ನಾತಿ ನೀನು? ಹಾ, ಎಷ್ಟೋ ನಿಂಗೆ ದುರಂತರ.
ಬಂದ್ಬಿಟ್ಟನ್ ಸರಿ ಇಲ್ಲ. ಏನನ್ನ ಹೇಳಕ್ಕ?
ನಾನು ಇಸ್ತೀನಿ ಬಾ, ನಿನ್ ಕೈಯಿನ ನಿನ್ ಕಾಲು ಬರ, ಇಸ್ತೀನಿ.
ಓ ಅಮ್ಮ, ನೋಡು ತಲೆ ತಿಂತೀಯ ನೀನ.
ಕೈ ಇಸ್ಕೋಬೇಕಂತ ಕಾಲು ಇಸ್ಕೋಬೇಕಂತ ನಿಮ್ಮ ಮನೆಗೆ ನಾಳು.
ಕೋಪ ಬಚ್ಚದ ನೀನು, ಬಾಂಚಂದ ನೀನು.
ಏನ್ ಮಾಡ್ತೀಯಾ? ಏನ್ ಮಾಡ್ತೀಯಾ? ನನ್ನ ಮೊಮ್ಮಗಳ ಕೈಲ ಕೈ ಇಸ್ಕೋದು ಕಾಲು ಇಸ್ಕೋದು ಮಾಡ್ತೀಯಾ? ಮಾಡ್ತೀಯಾ?
ಆ ದಯಮ್ಮ, ಒಳ್ಳೆ ಮಾತು ಹೇಳ್ತಾಳೆ, ಕಳ್ಳೀರ ಇಬ್ಬರು ನೀನ.
ಏನೇ ಏನ್ ಹೇಳ, ಏನ್ ಹೇಳ?
ವಾ ಅಮ್ಮನಕ್ಕೆ ಒಳ್ಳೆ ಮಾತಾಡ ಹೇಳಿದೆ ಅಲ್ಲ. ಆಚೆ ನೀರು ಆದಿತ್ಯ ಅಂತ ತೆತ್ತಿಯಲ್ಲ ಒತ್ತೈತೆ ಅನ್ನ ಅತ್ತ ದಯ್ಯಮ್ಮನ್ ಬಿಡಲ್ತಲ್ಲ. ಇಲ್ಲಿಂದ ಓಡಾಡಕ್ ನಾನು ಇಲ್ಲ ಅಂದ್ರೆ ದಯ್ಯ ಅಷ್ಟೇನಾ?
ಲೇ, ಬರ್ತೀನಿ ನಡಿಯ, ನಿಮ್ಮ ಮನೆ ಹತ್ರಕ್ಕ ಬರ್ತೀನಿ ನಡಿಯ.
ಮುಂದುವರಿಯುವುದು.